Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 28 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ಸರ್ವಿಸ್ ರೋಡ್ ಅಟ್ಯಾಚ್ ಇರುವಂಥ 4 ಎಕರೆ ಅಡಿಕೆ ಸಸಿ ಇರುವಂಥ ಮಾರುವಂಥ ಜಮೀನು. ಇನ್ನು ಈ ಜಮೀನಲ್ಲಿ ಏನೆಲ್ಲ ಯೂಸ್ ಮಾಡ್ಕೋಬೋದು, ಏನೆಲ್ಲ ಇದೆ, ನೀರಿನ ಸ್ಥಿತಿ ಹೇಗಿದೆ, ಇಲ್ಲಿ ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ ಚಳ್ಳಕೆರೆಯಿಂದ 28 ಕಿಲೋಮೀಟರ್ ಆಗುತ್ತೆ, ಚಿತ್ರದುರ್ಗಕ್ಕೆ 48 ಕಿಲೋಮೀಟರ್ ಆಗುತ್ತೆ, ಬೆಂಗಳೂರಿಗೆ 228 ಕಿಲೋಮೀಟರ್ ಆಗುತ್ತೆ ಈ ಜಾಗಕ್ಕೆ. ಇನ್ನು ಮೊದಲನೇದಾಗಿ ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ಪ್ಯೂರ್ ರೆಡ್ ಸಾಯಿಲ್ ನೀವು ನೋಡ್ತಾ ಇದ್ದೀರಾ ನೋಡ್ರಿ, ಪ್ಯೂರ್ ರೆಡ್ ಸಾಯಿಲ್ ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಸ್ಥಳಕ್ಕೆ ಬಂದಾಗ ಪರಿಶೀಲನೆ ಮಾಡಿ, ಮಣ್ಣು ಮಾತ್ರ ಇಲ್ಲಿ ತುಂಬ ಚೆನ್ನಾಗಿದೆ. ಇನ್ನು ಸರ್ವಿಸ್ ರೋಡಿಂದ ಆ ತೆಂಗಿನ ಮರದ್ದು ಇರೋವರೆಗೂ ಜಮೀನಿದೆ. ಆ ಸರ್ವಿಸ್ ರೋಡಿಂದ ನಿಮಗೆ ತೆಂಗಿನ ಮರ ಇರೋವರೆಗೂ ಜಮೀನಿದೆ. ಜೊತೆಗೆ 4 ಎಕರೆ ಕೂಡ ಅಡಿಕೆ ಸಸಿ ಹಾಕಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಇಲ್ಲಿಂದ ಆರಂಭ. ಮತ್ತು ಜೊತೆಗೆ ಮಧ್ಯದಲ್ಲಿ ಪಪ್ಪಾಯಿ ಕೂಡ ಹಾಕಿದ್ದಾರೆ. ಅಡಿಕೆ ಸಸಿ 1.5 ವರ್ಷದ್ದು, ಇನ್ನು ಸಣ್ಣದ್ದು. 4 ಎಕರೆ ಪಪ್ಪಾಯಿ ಈಗಾಗಲೇ ಬೆಳೆ ಕೊಡ್ತಾ ಇದೆ. ಇನ್ನು ಇಲ್ಲಿಗೆ ವೇದವತಿ ನದಿ ಕೇವಲ 1 ಕಿಲೋಮೀಟರ್ ಆಗುತ್ತೆ ನಿಮಗೆ. ಅಲ್ಲಿ ಅಡಿಕೆ ಮರದವರೆಗೂ, ಸಾರಿ, ತೆಂಗಿನ ಮರದವರೆಗೂ ಜಮೀನಿದೆ ನೋಡ್ರಿ. ನೀವು ಅಡಿಕೆ ಗಿಡ ನೋಡ್ತಾ ಇದ್ದೀರಾ. ವೇದವತಿ ನದಿ ಇಲ್ಲಿಗೆ ಕೇವಲ 1 ಕಿಲೋಮೀಟರ್ ಆಗುತ್ತೆ. ನೀರಿನ ಸ್ಥಿತಿ ಯಾವುದೇ ರೀತಿ ತೊಂದರೆ ಇಲ್ಲ. ಜೊತೆಗೆ ನಾನು ನಿಮಗೆ ಆರಂಭದಲ್ಲಿ ಈ ಜಮೀನಲ್ಲಿ ಯಾವುದೇ ರೀತಿ ಬೋರ್ ಇಲ್ಲ, ನಿಮಗೆ ಆರಂಭದಲ್ಲಿ ಹೇಳ್ತೀನಿ. ಮತ್ತು ಅಡಿಕೆ ಇಟ್ಟಿದ್ದಾರೆ, ನೀರಿರ್ಬೋದು, ಬೋರ್ ಇರ್ಬೋದು ಅಂತ, ಆ ಥರ ಬೋರಿನ ವ್ಯವಸ್ಥೆ ಇಲ್ಲ. ಪಕ್ಕದಲ್ಲಿ ಇವರ ಜಮೀನು ಪಕ್ಕ ನೀರನ್ನು ಹಾಯಿಸ್ಕೊಂಡು ಅಡಿಕೆ ಸಸಿಯನ್ನು ಹಾಕಿದ್ದಾರೆ. ನೀವೇನಾದರೂ ಈ ಜಮೀನನ್ನು ತೊಗೊಂಡ್ರೆ ಒಂದು 3-4 ತಿಂಗಳು ನಿಮ್ಗೆ ನೀರು ಬಿಡ್ತಾರೆ. ಅದಾದ ನಂತರ ನೀವು ಬೋರ್ ಹಾಕ್ಸ್ಕೊಳ್ಳೇಬೇಕಾಗುತ್ತೆ. ಆದರೆ ಈ ಭಾಗದಲ್ಲಿ ನೀರಿಂದಂತೂ 100ಕ್ಕೆ 100 ಸಮಸ್ಯೆ ಇಲ್ಲ. ನೀವು 100ರಿಂದ 120 ಅಡಿ, 150 ಅಡಿ, 200 ಅಡಿ ಒಳಗಡೆ ನೀರು ಸಿಗುತ್ತೆ ನಿಮಗೆ ಭೂಮಿಯಲ್ಲಿ. ವೇದಾವತಿ ನಿಯರ್ ಇದೆ, ಯಾವುದೇ ರೀತಿ ನೀರಿನ ಸಮಸ್ಯೆ ಈ ಭಾಗದಲ್ಲಿ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ಯಾವುದೇ ರೀತಿ ನಿಮಗೆ ಬೇರೆ ಕಡೆ ಇಲ್ಲಿ ಮಳೆಗಾಲದಲ್ಲಿ ಬಿತ್ತನೆ ಮಾಡೋಂಥ ಜಾಗ ಯಾವುದೂ ಇಲ್ಲ. ಕೇವಲ ಅಗ್ರಿಕಲ್ಚರ್ ಲ್ಯಾಂಡ್ಸ್ ಮಾತ್ರ ಈ ಜಾಗದಲ್ಲಿರೋದು. ನಾನು ಹೇಳೋದಲ್ಲ ಮುಖ್ಯ, ನೀವು ಕೂಡ ಸ್ಥಳಕ್ಕೆ ಬಂದಾಗ ಪರಿಶೀಲನೆ ಮಾಡಿ, ಅಕ್ಕಪಕ್ಕದಲ್ಲಿ ವಿಚಾರಿಸಿ, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಇದರ ಬೆಲೆ ಎಷ್ಟು ಅನ್ನೋದು ಕೂಡ ನಾವು ಹೇಳುವ ಜೊತೆಗೆ ನೀವು ಕೂಡ ಅಕ್ಕಪಕ್ಕದಲ್ಲಿ ವಿಚಾರಿಸಿ ಅಂತ ನನ್ನ ಮನವಿ. ಇನ್ನು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು ಏನು ಸಮಸ್ಯೆ ಇಲ್ಲ. 4 ಎಕರೆ ತುಂಬ ಚೆನ್ನಾಗಿದೆ, ಫಿನ್ಸಿಂಗ್ ಆಗಿದೆ. ಇನ್ನು ಇದರ ಬೆಲೆ ಎಲ್ಲವೂ ನೀರಿನ ಸ್ಥಿತಿ, ನಾನು ಮೊದಲಿದ್ದಲೂ ನೀರಿನ ಸ್ಥಿತಿ ಹೇಳ್ತಾ ಇದ್ದೀನಿ. ನೀರಿಂದು ಈ ಜಾಗದಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಒಂದ್ಸಾರಿ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಈ ವಿಚಾರವನ್ನು ಕೂಡ ವಿಚಾರಿಸಿ. ಇನ್ನು ಒತ್ತಡದ ಭರದಲ್ಲಿ ಕೆಲವೊಂದಿಷ್ಟು ಕಾಲ್ಸನ್ನು ರಿಸೀವ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ದಿನಗಳಲ್ಲಿ ಎಲ್ಲ ಕಾಲ್ಸನ್ನು ರಿಸೀವ್ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ನಾವೇನಾದರೂ ಫೋನ್ ರಿಸೀವ್ ಮಾಡಿಲ್ಲ ಅಂದಾಗ ನೀವು ಗೂಗಲಲ್ಲಿ ಹೋಗಿ MK properties Challakere ಅಂತ ಸರ್ಚ್ ಮಾಡಿ, ನೇರವಾಗಿ ನಮ್ಮ ಆಫೀಸ್ ಲೊಕೇಶನ್ ನಿಮಗೆ ಸಿಗುತ್ತೆ. ನೀವು ಬಂದು ನಮ್ಮನ್ನು ನೇರವಾಗಿ ಭೇಟಿ ಮಾಡ್ಬೋದು. ನಿಮಗೆ ಜಮೀನು ತೋರಿಸುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಮೊದಲನೇದಾಗಿ ಈ ಜಮೀನಿನ ಬೆಲೆ ನಾನು ಮತ್ತೆ ಹೇಳ್ತಾ ಇದ್ದೀನಿ. 1 ಎಕರೆ ನಿಮಗೆ 18 ಲಕ್ಷ ಹೇಳ್ತಾರೆ. ನೀವು ರೇಟ್ ಜಾಸ್ತಿ ಆಯಿತು ಅಂತ ಅನಿಸ್ಬೋದು, ಆದರೆ ನೀರಿನ ಸ್ಥಿತಿ ಆಧಾರವಾಗಿ ಇಟ್ಕೊಂಡು ಈ ಜಮೀನನ್ನು ಬೆಲೆ ಹೇಳ್ತಾ ಇದ್ದಾರೆ ಮಾಲೀಕರು. ಇಲ್ಲಿ ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ವೇದಾವತಿ ನೀರು, ಮಣ್ಣು ಮಾತ್ರ ಪ್ಯೂರ್ ರೆಡ್ ಸಾಯಿಲ್. ಆ ಒಂದು ಪ್ಲಸ್ ಪಾಯಿಂಟ್ ಇಟ್ಕೊಂಡು ರೇಟ್ ಹೇಳ್ತಾ ಇದ್ದಾರೆ. 1 ಎಕರೆಗೆ 18 ಲಕ್ಷ. ನೇರವಾಗಿ ಓನರ್ ಇರ್ತಾನೆ, ನೆಗೋಷಿಯಬಲ್ ಆಗಿದ್ರು ಆಗ್ಬೋದು. ನೀವು ನೇರವಾಗಿ ಓನರ್ನೇ ಭೇಟಿ ಮಾಡಿ. ಇನ್ನು ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು. ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ವಿಡಿಯೋ ಮುಗಿಸೋದಕ್ಕಿಂತ ಮುಂಚೆ ಮಣ್ಣು ನೀರು ತುಂಬ ಪ್ಲಸ್ ಪಾಯಿಂಟ್ ಈ ಜಮೀನಿಗೆ. ನೀವೇನಾದರೂ ಇಂಟ್ರೆಸ್ಟ್ ಇದ್ದರೆ ಈ ಕಡೆ ಗಮನ ಹರಿಸಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಬಾ.